ಎಕ್ಸಾಮ್ ವೇದ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ಪ್ರಮುಖ ಜಿ ಕೆ ಪ್ರಶ್ನೆಗಳ ಹತ್ರ ಗಮನ ಹರಿಸೋಣ. ಮೊದಲನೇದಾಗಿ, ಈ ಸರ್ವೋಚ್ಚ ನ್ಯಾಯಾಲಯದ ರಿಟ್ ಆಫ್ ಮ್ಯಾಂಡಮಸ್ ಅನ್ನು ಹೊರಡಿಸುವುದು ಎಂಥ ಸಂದರ್ಭದಲ್ಲಿ? ಇವು ರಿಟ್ ಆಫ್ ಮ್ಯಾಂಡಮಸ್ ಎನ್ನುವಂಥವು ಐದು ರಿಟ್ಗಳು ಇವೆ. ಈ ಐದು ರಿಟ್ಗಳ ಮುಖಾಂತರ ನಾವು ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯಕ್ಕೆ ನಾವು ಅರ್ಜಿಯನ್ನು ಸಲ್ಲಿಸಬಹುದು. ಸರ್ವೋಚ್ಚ ನ್ಯಾಯಾಲಯಕ್ಕೆ ಆರ್ಟಿಕಲ್ ತರ್ಟಿ ಟೂ ಮುಖಾಂತರ ಹಾಗೂ ಉಚ್ಚ ನ್ಯಾಯಾಲಯಕ್ಕೆ ಆರ್ಟಿಕಲ್ ಡಬಲ್ ಟು ಸಿಕ್ಸ್ ಇದ್ರ ಮುಖಾಂತರ ನಾವು ರಿಟ್ಗಳನ್ನು ಸಲ್ಲಿಸಬಹುದು. ಈ ಐದು ರಿಟ್ಗಳ ಬಗ್ಗೆ ನಾವು ಅಧ್ಯಯನ ಮಾಡಬೇಕು. ಅದರಲ್ಲಿ ನಾನು ಪ್ರಮುಖವಾದಂತಹ ಪ್ರಶ್ನೆಯನ್ನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಮ್ಯಾಂಡಮಸ್. ಈ ಮ್ಯಾಂಡಮಸ್ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ಸ್: ಯಾವುದೇ ವ್ಯಕ್ತಿ ಅಥವಾ ಸಾರ್ವಜನಿಕ ಅಧಿಕಾರಿಗೆ ಯಾವುದೇ ಕೆಲಸವನ್ನು ಸಾರ್ವಜನಿಕ ಕೆಲಸವೆಂದು ಪರಿಗಣಿಸುವಂತೆ ಆದೇಶಿಸುವುದು. ಆಪ್ಷನ್ಸ್ ಬಿ, ಕಾನೂನು ಬಾಹಿರವಾಗಿ ಬಂಧಿತವಾಗಿರುವ ವ್ಯಕ್ತಿಯನ್ನು ಇಪ್ಪತ್ನಾಲ್ಕು ಗಂಟೆಯ ಒಳಗೆ ನ್ಯಾಯಾಲಯದ ಮುಂದೆ ಹಾಜರುಪಡಿಸುವಂತೆ ಆದೇಶಿಸುವುದು. ಆಪ್ಷನ್ ಸಿ, ರಾಷ್ಟ್ರೀಯ ಹಿತಾಸಕ್ತಿ ಸಲುವಾಗಿ ಯಾವುದೇ ವ್ಯಾಜ್ಯವನ್ನು ಅರ್ಧಕ್ಕೆ ನಿಲ್ಲಿಸುವಂತೆ ಯಾವುದೇ ವ್ಯಕ್ತಿ ಅಥವಾ ಸಾರ್ವಜನಿಕ ಅಧಿಕಾರಿಗೆ ಆದೇಶಿಸುವುದು. ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ಸ್ ಎ, ಯಾವುದೇ ವ್ಯಕ್ತಿ ಅಥವಾ ಸಾರ್ವಜನಿಕ ಅಧಿಕಾರಿಗೆ ಯಾವುದೋ ಒಂದು ಕೆಲಸವನ್ನು ಸಾರ್ವಜನಿಕ ಕೆಲಸವೆಂದು ಪರಿಗಣಿಸಿ ಆದೇಶಿಸುವುದು. ಮ್ಯಾಂಡಮಸ್ ಅಂದರೆ ಆದೇಶ ಮಾಡುವುದು, ಅದು ವ್ಯಕ್ತಿಗಾಗಿರಲಿ ಅಥವಾ ಒಂದು ಸಾರ್ವಜನಿಕ ಕೆಲಸ ಆಗಿರಲಿ, ಅದನ್ನು ಅಧಿಕಾರಿಗೆ ತಿಳಿಸುವಂತಹ ಕೆಲಸವನ್ನು ಮಾಡ್ತವೆ. ಉಚ್ಚ ನ್ಯಾಯಾಲಯ ಆದರೆ ಆರ್ಟಿಕಲ್ ಟೂ ಟ್ವೆಂಟಿ ಸಿಕ್ಸ್, ಸರ್ವೋಚ್ಚ ನ್ಯಾಯಾಲಯ ಆದರೆ ಆರ್ಟಿಕಲ್ ತರ್ಟಿ ಟು ಮುಖಾಂತರ ನಾವು ಈ ರಿಟ್ಗಳನ್ನು ಹೊರಡಿಸಬಹುದು. Next writ of prohibition. ಹಾಗಾದರೆ ಈ ಪ್ರಾಹಿಬಿಷನ್ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ಸ್ ನೋಡಿ. ಕೆಳಗಿನ ನ್ಯಾಯಾಲಯವು ಕೆಳ ನ್ಯಾಯಾಲಯವು ಕೆಳಗಿನ ಕೆಳ ನ್ಯಾಯಾಲಯವು ತನ್ನ ವ್ಯಾಪ್ತಿಯನ್ನು ಮೀರದಂತೆ ಅಥವಾ ನೈಸರ್ಗಿಕ ನ್ಯಾಯದ ವಿರುದ್ಧ ಹೋಗದಂತೆ ತಡೆಯುವುದು. ಕೆಳಗಿನ ನ್ಯಾಯಾಲಯವು ನಡೆಸುತ್ತಿರುವ ವ್ಯಾಜ್ಯದ ದಾಖಲೆಗಳನ್ನು ತನ್ನ ಅವಗಹನೆಗೆ ತರುವಂತೆ ಆದೇಶಿಸುವುದು. ಆಪ್ಷನ್ ಸಿ, ಯಾವುದೇ ವ್ಯಕ್ತಿಯನ್ನು ಅವರ ಅಧಿಕಾರ ವ್ಯಾಪ್ತಿ ಕುರಿತು ಪ್ರಶ್ನಿಸುವುದು. ಆಪ್ಷನ್ ಡಿ, ನ್ಯಾಯಾಲಯದ ಮುಂದೆ ಕಾನೂನು ಬಾಹಿರವಾಗಿ ಬಂಧಿತವಾಗಿರುವಂತಹ ವ್ಯಕ್ತಿಯನ್ನು ಹಾಜರುಪಡಿಸುವಂತೆ ಆದೇಶಿಸುವುದು. ರಿಟ್ ಆಫ್ ಪ್ರಾಹಿಬಿಷನ್ಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಎ. ಅಂದರೆ ಈ ಕೆಳಗಿನ ನ್ಯಾಯಾಲಯವು ತನ್ನ ವ್ಯಾಪ್ತಿಯನ್ನು ಮೀರದಂತೆ ಅಥವಾ ನೈಸರ್ಗಿಕ ನ್ಯಾಯದ ವಿರುದ್ಧ ಹೋಗದಂತೆ ತಡೆಯುವುದು ಈ ಪ್ರಾಹಿಬಿಷನ್ನ ಕೆಲಸ.
ಕೆಳ ನ್ಯಾಯಾಲಯವು ತನ್ನ ವ್ಯಾಪ್ತಿಗೆ ಎಷ್ಟು ಕೆಲಸ ಬರುತ್ತೋ ಅಷ್ಟು ಮಾತ್ರ ಮಾಡಬೇಕು, ಅದನ್ನು ಮೀರಿದಂತಹ ಕೆಲಸ ಮಾಡಬಾರ್ದು ಅಂತ ಹೇಳುವಂತಹ ರಿಟ್ಟೆ ಈ ಪ್ರಾಹಿಬಿಷನ್. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ರಾಜ್ಯ ನಿರ್ವಹಣಾ ಅಧಿಕಾರ ಇರುವುದು ಯಾರ ಕೈಯಲ್ಲಿ ಅಂತ? ರಾಜ್ಯದ ಜನರಲ್ಲಿ, ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ, ರಾಜ್ಯದ ರಾಜ್ಯಪಾಲರಲ್ಲಿ, ರಾಜ್ಯದ ಶಾಸಕಾಂಗದಲ್ಲಿ. ಸರಿಯಾದ ಉತ್ತರ ರಾಜ್ಯದ ರಾಜ್ಯಪಾಲರಲ್ಲಿ. ರಾಜ್ಯ ನಿರ್ವಹಣಾ ಅಧಿಕಾರ ಇರುವುದು ರಾಜ್ಯದ ರಾಜ್ಯಪಾಲರಲ್ಲಿ. ಹಾಗಾದರೆ ರಾಷ್ಟ್ರ ನಿರ್ವಹಣಾ ಅಧಿಕಾರ ಇರುವುದು ಯಾರ ಕೈಯಲ್ಲಿ ಎಂದು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಉತ್ತರವನ್ನು ತಿಳಿಸುತ್ತೇನೆ. ನೆಕ್ಸ್ಟು, ಪವರ್ ಪಾಯಿಂಟ್ ಪ್ರದರ್ಶನದ ವಿಸ್ತಾರ ಏನು? Power point options A X L S, P P T, D O C, B M P. Power point ಪ್ರದರ್ಶನದ ವಿಸ್ತಾರ ಪಿ ಪಿ ಟಿ. ನೆಕ್ಸ್ಟ್, ಗುಂಪಿಗೆ ಸೇರದ ಪದವನ್ನು ತೆಗೆದುಹಾಕಿ. ಕೋಆಕ್ಸಿಯಲ್ ಕೇಬಲ್, ಆಪ್ಟಿಕಲ್ ಫೈಬರ್, ಸುರುಳಿ ಇರುವ ಜೋಡಿ ತಂತಿ, ಮೈಕ್ರೋವೇವ್ಸ್. ಇಲ್ಲಿ ನಾವು ಮೈಕ್ರೋವೇವ್ಸನ್ನು ತೆಗೆದಾಕ್ತೇವೆ, ಯಾಕೆಂದರೆ ಈ ಕೋಆಕ್ಸಿಯಲ್ ಕೇಬಲ್, ಆಪ್ಟಿಕಲ್ ಫೈಬರ್ ಮತ್ತು ಸುರುಳಿ ತಂತಿ ಇವೆಲ್ಲವೂ ಸಮೇತ ಕೇಬಲ್ಸ್ಗಳು ಹಾಗೂ ಫೈಬರ್ಸ್ಗಳು ಅಥವಾ ತಂತಿಗಳು. ಬಟ್ ಮೈಕ್ರೋವೇವ್ಸ್ ಇವು ರೇಡಿಯೇಷನ್ಸ್ಗಳು. ಅದರಿಂದ ನಾನು ಮೈಕ್ರೋವೇವ್ಸ್ನ ತೆಗೆದು ಹಾಕ್ತೇನೆ. ನೆಕ್ಸ್ಟ್, ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳೇ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತು? ಕರ್ನಾಟಕದಲ್ಲಿ ಪ್ರಸ್ತುತ ಎಷ್ಟು ಜಿಲ್ಲೆಗಳಿವೆ? ಇಪ್ಪತ್ತೈದು, ಇಪ್ಪತ್ತಾರು, ಮೂವತ್ತು, ಇಪ್ಪತ್ತೆಂಟು. ಕರ್ನಾಟಕದಲ್ಲಿ ಪ್ರಸ್ತುತ ಮೂವತ್ತು ಜಿಲ್ಲೆಗಳಿವೆ. ಹಾಗಾದರೆ ಮೂವತ್ತನೇ ಜಿಲ್ಲೆಯಾಗಿ ಮಾರ್ಪಾಡ ಹೊಸದಾಗಿ ಮಾರ್ಪಾಡಂತಹ ಮೂವತ್ತನೇ ಜಿಲ್ಲೆ ಯಾವುದು ಮತ್ತು ಎಷ್ಟನೇ ಇಸ್ವಿಯಲ್ಲಿ ಅಂತ ಕಾಮೆಂಟ್ ಮಾಡಿ. ನೆಕ್ಸ್ಟು, ರೇರ್ ಅರ್ತ್ ಕಾರ್ಖಾನೆ ಇರುವುದು ಎಲ್ಲಿ? Rare earth Alleppey, Alwaye, Ambernath, Avadi. Rare earth ಕಾರ್ಖಾನೆ ಇರುವುದು ಆಲ್ವೆಯಲ್ಲಿ, ಆಲ್ವೆ. ಭಾರತದ ಮೊದಲ ಅಣುಶಕ್ತಿ ಸ್ಥಾವರ ಸ್ಥಾಪಿತವಾದದ್ದು ಎಲ್ಲಿ? ಭಾರತದ ಮೊದಲ ಅಣುಶಕ್ತಿ ಸ್ಥಾವರ ಸ್ಥಾಪನವಾಗಿದ್ದು ಎಲ್ಲಿ? ಸೂರತ್, ತಾರಾಪುರ, ಟ್ರಾಂಬೆ, ಶೋಲಾಪುರ. ಭಾರತದ ಮೊದಲ ಅಣುಶಕ್ತಿ ಸ್ಥಾವರ ಈ ಮಹಾರಾಷ್ಟ್ರದ ತಾರಾಪುರದಲ್ಲಿ ಸ್ಥಾಪನೆ ಮಾಡಲಾಯಿತು ಮೊದಲ ಅಣುಶಕ್ತಿ ಸ್ಥಾವರ.
ರಾಣಾ ಪ್ರತಾಪ್ ಸಾಗರ ಯಾವುದಕ್ಕೆ ಫೇಮಸ್? ಅದು ರಾಣಾ ಪ್ರತಾಪ್ ಸಾಗರ ರಾಜಸ್ಥಾನದಲ್ಲಿದೆ. ನ್ಯೂಕ್ಲಿಯರ್ ಶಕ್ತಿ ಸ್ಥಾವರ, ಅಲ್ಯೂಮಿನಿಯಂ ಕಾರ್ಖಾನೆ, ತಾಮ್ರದ ಅಲಂಕಾರ ಸಾಮಗ್ರಿ, ಆಟದ ವಸ್ತುಗಳಿಗೆ. ಅಂದರೆ ರಾಣಾ ಪ್ರತಾಪ್ ಸಾಗರ ರಾಜಸ್ಥಾನದಲ್ಲಿರ್ತಕ್ಕಂಥ ರಾಣಾ ಪ್ರತಾಪ ಸಾಗರ ಯಾವುದಕ್ಕೆ ಪ್ರಖ್ಯಾತವಾಗಿದೆ? ನ್ಯೂಕ್ಲಿಯರ್ ಶಕ್ತಿ ಸ್ಥಾವರಕ್ಕೆ ರಾಣಾ ಪ್ರತಾಪ ಸಾಗರ ಪ್ರಖ್ಯಾತವಾಗಿದೆ. ಒಂದನೇ ಮಹಾಯುದ್ಧ ಪ್ರಾರಂಭವಾದದ್ದು ಯಾವಾಗ? ಸಾವಿರದ ಒಂಬೈನೂರ ನಾಲ್ಕು, ಎಂಟು, ಹತ್ತು, ಹದಿನಾಲ್ಕು. ಒಂದನೇ ಮಹಾಯುದ್ಧ ಪ್ರಾರಂಭವಾಗಿದ್ದು ಸಾವಿರದ ಒಂಬೈನೂರ ಹದಿನಾಲ್ಕು. ಹಾಗಾದರೆ ಎರಡನೇ ಮಹಾಯುದ್ಧ ಪ್ರಾರಂಭವಾಗಿದ್ದು ಯಾವಾಗಂತ ಕಾಮೆಂಟ್ ಮಾಡಿ. ನೆಕ್ಸ್ಟ್, ಮೊದಲ ಅಣುಬಾಂಬ್ ಹಿರೋಶಿಮಾ ಮೇಲೆ ಬಿದ್ದಿದ್ದು ಯಾವಾಗ? ಆಗಸ್ಟ್ ಆರು ನೈನ್ಟೀನ್ ಫಾರ್ಟಿ ಫೈವ್, ಆಗಸ್ಟ್ ಆರು, ಆಗಸ್ಟ್ ಒಂಬತ್ತು ನೈನ್ಟೀನ್ ಫಾರ್ಟಿ ಫೈವ್, ಆಗಸ್ಟ್ ಒಂಬತ್ತು ನೈನ್ಟೀನ್ ಫಾರ್ಟಿ ಸಿಕ್ಸ್, ಆಗಸ್ಟ್ ಆರು ನೈನ್ಟೀನ್ ಫಾರ್ಟಿ ಟೂ. ಮೊದಲ ಅಣುಬಾಂಬ್ ಹಿರೋಶಿಮಾ ಮೇಲೆ ಹಾಕಿದ್ದು ಯಾವ ವರ್ಷದಂದು? ಆಗಸ್ಟ್ ಆರು ಸಾವಿರದ ಒಂಬೈನೂರ ನಲವತ್ತೈದರಂದು ಮೊದಲ ಅಣುಬಾಂಬ್ ಹಿರೋಶಿಮಾ ಮೇಲೆ ಹಾಕಲಾಯಿತು. ಆಗಸ್ಟ್ ಆರು ಸಾವಿರದ ಒಂಬೈನೂರ ನಲವತ್ತೈದು. ಅಡಾಲ್ಫ್ ಹಿಟ್ಲರ್ ಅಡಾಲ್ಫ್ ಹಿಟ್ಲರ್ನ ದೇಶ ಯಾವುದು? France, Germany, Austria, England. Adolf ಹಿಟ್ಲರ್ನ ದೇಶ ಜರ್ಮನಿ. ಅಡಾಲ್ಫ್ ಹಿಟ್ಲರ್ನ ಪ್ರಮುಖ ಕೃತಿ ಮೈ ಕೇಂಫ್ ಎನ್ನುವಂತಹ ಒಂದು ಕೃತಿ ಅಡಾಲ್ಫ್ ಹಿಟ್ಲರ್. ಹಾಗಾದರೆ ಅಡಾಲ್ಫ್ ಹಿಟ್ಲರ್ ಎನ್ನುವಂಥದ್ದು ಒಂದು ದಳವನ್ನು ಕಟ್ತಾನೆ, ಆ ದಳದ ಹೆಸರೇನು ಅಂತ ಕಾಮೆಂಟ್ ಮಾಡಿ, ಕ್ವಶನ್ ನಂಬರ್ ಹಾಕಿ. ನೆಕ್ಸ್ಟ್, ಮಹಾವೀರ ಜನಿಸಿದ್ದು ಕ್ರಿಸ್ತಪೂರ್ವ ಆರುನೂರು, ಕ್ರಿಸ್ತಪೂರ್ವ ಐನೂರ ಎಪ್ಪತ್ತು, ಕ್ರಿಸ್ತಪೂರ್ವ ಐನೂರ ನಲವತ್ತು, ಕ್ರಿಸ್ತಪೂರ್ವ ನಾನ್ನೂರ ಮೂವತ್ತು. ಮಹಾವೀರ ಜನಿಸಿದ್ದು ಕ್ರಿಸ್ತಪೂರ್ವ ನಾನ್ನೂರ ಮೂವತ್ತು. ಬುದ್ಧ ಮತ್ತು ಮಹಾವೀರರು ಸಮಕಾಲೀನರು ಅಂತ ನಾವು ಓದ್ತೇವೆ. ಆದರೆ ಎಂದೂ ಸಮೇತ ಬುದ್ಧ ಮತ್ತು ಮಹಾವೀರರು ಒಬ್ಬರನ್ನೊಬ್ಬರು ಸಂಧಿಸಲಿಲ್ಲ, ಅಂದರೆ ಕೂಡಲಿಲ್ಲ, ಭೇಟಿ ಮಾಡಲಿಲ್ಲ. ನೆಕ್ಸ್ಟ್, ಅಡುಗೆ ಸೋಡಾ ಯಾವುದು? ಅಡುಗೆ ಸೋಡಾದ ರಾಸಾಯನಿಕ ಹೆಸರೇನು ಅಂತ. Potassium carbonate, sodium hydroxide, sodium bicarbonate, sodium carbonate. ಅಡುಗೆ ಸೋಡಾದ ರಾಸಾಯನಿಕ ಹೆಸರು ಸೋಡಿಯಂ ಬೈಕಾರ್ಬೊನೇಟ್. ಅಡುಗೆ ಸೋಡಾದ ರಾಸಾಯನಿಕ ಹೆಸರು ಸೋಡಿಯಂ ಬೈಕಾರ್ಬೊನೇಟ್. ಹಾಗಾದರೆ ವಾಷಿಂಗ್ ಸೋಡಾದ ರಾಸಾಯನಿಕ ಹೆಸರೇನು? ವಾಷಿಂಗ್ ಸೋಡಾದ ರಾಸಾಯನಿಕ ಹೆಸರೇನು ಅಂತ ನೀವು ಕ್ವಶನ್ ನಂಬರ್ ಹಾಕಿ ಕಾಮೆಂಟ್ ಮಾಡಿ. ಅಡುಗೆ ಸೋಡಾದ ರಾಸಾಯನಿಕ ಹೆಸರು ಸೋಡಿಯಂ ಬೈಕಾರ್ಬೊನೇಟ್.
ಮೊಸರು ಹುಳಿಯಾಗಲು ಕಾರಣವಾದಂತಹ ಆಸಿಡ್ ಯಾವುದು? Tartaric acid, oxalic acid, acetic acid, lactic acid. ಮೊಸರು ಹುಳಿಯಾಗಲು ಕಾರಣ ಲ್ಯಾಕ್ಟಿಕ್ ಆಸಿಡ್. ಲ್ಯಾಕ್ಟಿಕ್ ಆಸಿಡ್ ಇರುವುದರಿಂದ ಮೊಸರು ಹುಳಿಯಾಗುತ್ತದೆ. ಹಾಲು ನೈಸರ್ಗಿಕ. ಆಪ್ಷನ್ಸ್: ದ್ರಾವಣ, ಸಸ್ಪೆನ್ಷನ್, ಮಿಶ್ರಣ, ಜಿಡ್ಡಿನ ಪದಾರ್ಥ. ಹಾಲು ಜಿಡ್ಡಿನ ಪದಾರ್ಥ, ಏಕೆಂದರೆ ಹಾಲಿನಲ್ಲಿ ಲಿಪಿಡ್ಸ್ ಇರುತ್ತೆ. ಲಿಪಿಡ್ಸ್ ಇದರಿಂದ ಹಾಲು ಜಿಡ್ಡಾಗಿರುತ್ತದೆ. ಹಾಲು ನೈಸರ್ಗಿಕ ಜಿಡ್ಡಿನ ಪದಾರ್ಥ. ಮೂಳೆಗಳು ಇದರಿಂದ ಮಾಡಲ್ಪಟ್ಟಿವೆ. ಕ್ಯಾಲ್ಶಿಯಂ ಮತ್ತು ಫಾಸ್ಫರಸ್, ಕ್ಯಾಲ್ಶಿಯಂ ಹಾಗೂ ಸಲ್ಫರ್, ಕ್ಯಾಲ್ಶಿಯಂ ಮತ್ತು ಮೆಗ್ನೀಷಿಯಂ, ಕ್ಯಾಲ್ಶಿಯಂ ಹಾಗೂ ಕಬ್ಬಿಣ. ಮೂಳೆಗಳಲ್ಲಿ ಕ್ಯಾಲ್ಶಿಯಂ ಮತ್ತು ಫಾಸ್ಫರಸ್ನ ನಾವು ಕಾಣುತ್ತೇವೆ. ಮೂಳೆಗಳಲ್ಲಿ ಕ್ಯಾಲ್ಶಿಯಂ ಮತ್ತು ಫಾಸ್ಫರಸ್ನ ಕಾಣುತ್ತೇವೆ. ಇದಕ್ಕೋಸ್ಕರನೇ ನಾವು ಸತ್ತ ದೇಹದಲ್ಲಿರ್ತಕ್ಕಂಥ ಮೂಳೆಯಲ್ಲಿರ್ತಕ್ಕಂಥ ಫಾಸ್ಫರಸ್ಸು ಗಾಳಿ ಜೊತೆಗೆ ವರ್ತನೆಯಾಗಿ ರಾತ್ರಿ ಸಮಯದಲ್ಲಿ ಬೆಂಕಿ ರೂಪದಲ್ಲಿ ಹಾರುತ್ತದೆ. ಇದನ್ನು ನಾವು ಕೊಳ್ಳಿದೇವ ಎಂದು ಮೂಢನಂಬಿಕೆಗಳನ್ನು ಕಾಣುತ್ತೇವೆ. ಮೂಳೆಗಳು ಇದರಿಂದ ಮಾಡಲ್ಪಟ್ಟಿವೆ, ಕ್ಯಾಲ್ಶಿಯಂ ಹಾಗೂ ಫಾಸ್ಫರಸ್. ನೆಕ್ಸ್ಟ್, ಹಳೆಬೀಡು ಬೇಲೂರುಗಳಲ್ಲಿನ ದೇವಾಲಯಗಳನ್ನು ನಿರ್ಮಿಸಿದವರು ಯಾರು? ಹಳೆಬೀಡು ಮತ್ತು ಬೇಲೂರಿನಲ್ಲಿರ್ತಕ್ಕಂಥ ದೇವಾಲಯಗಳನ್ನು ನಿರ್ಮಿಸಿದವರು ಯಾರು? ಚೋಳರು, ಹೊಯ್ಸಳರು, ಕಾಕತೀಯರು, ಪಲ್ಲವರು. ಈ ದೇವಾಲಯಗಳನ್ನು ನಿರ್ಮಿಸುವವರು ಹೊಯ್ಸಳರು. ಹೊಯ್ಸಳರ ರಾಜಧಾನಿ ದ್ವಾರಸಮುದ್ರ. ದ್ವಾರಸಮುದ್ರ. ಹೊಯ್ಸಳರ ಸ್ಥಾಪಕ ಸಳ. ಹೊಯ್ಸಳರ ಪ್ರಮುಖವಾದ ದೊರೆ ವಿಷ್ಣುವರ್ಧನ. ಹಾಗಾದರೆ ಹೊಯ್ಸಳರ ಚಿಹ್ನೆ ಯಾವುದು? ಹೊಯ್ಸಳರ ಚಿಹ್ನೆ ಯಾವುದು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಭಾರತವನ್ನಾಳಿದ ಕೊನೆಯ ಮೊಘಲ್ ದೊರೆ ಯಾರು? ಭಾರತವನ್ನಾಳಿದ ಕೊನೆಯ ಮೊಘಲ್ ದೊರೆ ಯಾರು? ಅಕ್ಬರ್, ಎರಡನೇ ಬಹದ್ದೂರ್ ಶಾ, ಎರಡನೇ ಆಲಂಗೀರ್ ಶಾ, ಎರಡನೇ ಶಾ ಆಲಂ. ಎರಡನೇ ಬಹದ್ದೂರ್ ಶಾ ಮೊಘಲರ ಕೊನೆಯ ದೊರೆ. ಮೊಘಲರ ಪ್ರಥಮ ದೊರೆ ಬಾಬರ್. ಬಾಬರ್ ಸಾವಿರದ ಐನೂರ ಇಪ್ಪತ್ತಾರರಲ್ಲಿ ಲೂದಿ ಸಂತತಿಯ ಕೊನೆಯನಾದ ಇಬ್ರಾಹಿಂ ಲೂದಿಯ ಜೊತೆಗೆ ಹೊಡೆದಾಡಿ ತನ್ನ ಮೊಘಲ್ ಸಾಮ್ರಾಜ್ಯವನ್ನು ಕಟ್ಟುತ್ತಾನೆ. ನೆಕ್ಸ್ಟ್ ಪ್ರಶ್ನೆ, ದಂಡಿ ಸತ್ಯಾಗ್ರಹ ನಡೆದದ್ದು ಯಾವಾಗ? ಸಾವಿರದ ಒಂಬೈನೂರ ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು. ದಂಡಿ ಸತ್ಯಾಗ್ರಹ ಸಾವಿರದ ಒಂಬೈನೂರ ಮೂವತ್ತು ಮಾರ್ಚ್ ಹನ್ನೆರಡರಂದು ದಂಡಿ ಸತ್ಯಾಗ್ರಹ ನಡೆಯುತ್ತೆ. ಸಾವಿರದ ಒಂಬೈನೂರ ಮೂವತ್ತು ಮಾರ್ಚ್ ಹನ್ನೆರಡರಂದು ದಂಡಿ ಸತ್ಯಾಗ್ರಹ. ಗಾಂಧೀಜಿಯವರು ಸಬರಮತಿಯಿಂದ ದಂಡಿಯವರೆಗೆ ಈ ಸತ್ಯಾಗ್ರಹವನ್ನು ಮಾಡ್ತಾರೆ. ಈ ದಂಡಿ ಸತ್ಯಾಗ್ರಹದಲ್ಲಿ ಒಬ್ಬ ಬಾಲಕ ನಮ್ಮ ಕರ್ನಾಟಕದಿಂದ ಪಾರ್ಟಿಸಿಪೇಟ್ ಮಾಡಿರ್ತಾನೆ. ಹಾಗಾದರೆ ಆ ಬಾಲಕನ ಹೆಸರೇನು ಅಂತ ಕಾಮೆಂಟ್ ಮಾಡಿ. ನೆಕ್ಸ್ಟ್, ಗಾಂಧೀಜಿಯವರ ದಂಡಿ ಸತ್ಯಾಗ್ರಹ ಶುರುವಾದಿದ್ದು ಎಲ್ಲಿ? ಬಾರ್ಡೌಲಿ, ಅಹಮದಾಬಾದ್, ಸೂರತ್, ಮುಂಬೈ. ಅಹಮದಾಬಾದ್ನಲ್ಲಿ ಗಾಂಧೀಜಿಯವರ ದಂಡಿ ಸತ್ಯಾಗ್ರಹ ಶುರುವಾಯಿತು. ದೀನ್ ಇ ಇಲಾಯಿ ಇದು ಯಾವುದರ ಹೆಸರು? ದೀನ್ ಇ ಇಲಾಯಿ, ದೀನ್ ಇ ಇಲಾಯಿ ಎನ್ನುವಂಥದ್ದು ಅದು ಮಸೀದಿನೋ, ಕುಟೀರನೋ, ಸಂತನೋ, ಧರ್ಮನೋ? ದೀನ್ ಇ ಇಲಾಯಿ ಎನ್ನುವುದು ಅಕ್ಬರನು ಬರೆದಿರ್ತಕ್ಕಂಥ ಒಂದು ಧರ್ಮ. ದೀನ್ ಇ ಇಲಾಯಿ ಎನ್ನುವುದು ಅದು ಧರ್ಮ. ನೆಕ್ಸ್ಟು, ವಿಜಯನಗರವನ್ನು ಆಳದಿದ್ದ ವಂಶ ಯಾವುದು? ಆಳದೇ ಇರುವಂತಹ ವಂಶ ಯಾವುದು? ಸಾಳ್ವ, ತುಳುವ, ಹೊಯ್ಸಳ, ಅರವೀಡು. ವಿಜಯನಗರ ಸಾಮ್ರಾಜ್ಯವನ್ನು ಆಳದಿರುವ ವಂಶ ಹೊಯ್ಸಳ. ವಿಜಯನಗರ ಸಾಮ್ರಾಜ್ಯವನ್ನು ನಾಲ್ಕು ವಂಶಗಳು ಆಳುತ್ತವೆ. ಒಂದು ಸಂಗಮ, ಸಾಳುವ, ತುಳುವ ಮತ್ತು ಅರವೀಡು. ಈ ನಾಲ್ಕು ವಂಶಗಳು ವಿಜಯನಗರ ಸಾಮ್ರಾಜ್ಯವನ್ನು ಆಳುತ್ತವೆ. ಹಾಗಾದರೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಪ್ರಮುಖನಾದಂತಹ ಶ್ರೀಕೃಷ್ಣ ದೇವರಾಯ ಈ ನಾಲ್ಕು ವಂಶಗಳಲ್ಲಿ ಯಾವ ವಂಶಕ್ಕೆ ಸೇರಿದ್ದಾನೆ ಎನ್ನುವುದನ್ನು ಕಾಮೆಂಟ್ ಮಾಡಿ. ನೆಕ್ಸ್ಟ್, ಫಾಹಿಯಾನ. ಫಾಹಿಯಾನ ಭಾರತಕ್ಕೆ ಬಂದದ್ದು ಯಾರ ಕಾಲದಲ್ಲಿ? ಅಶೋಕ, ಎರಡನೇ ಚಂದ್ರಗುಪ್ತ, ಹರ್ಷ, ಕನಿಷ್ಕ. ಫಾಹಿಯಾನನು ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ ಭಾರತಕ್ಕೆ ಬಂದ. ನೆಕ್ಸ್ಟ್ ಪ್ರಶ್ನೆ, ವಿಜಯನಗರ ವೈಭವಕ್ಕೆ ಹೆಸರಾದ ಸ್ಥಳ ಯಾವುದು? ಶೃಂಗೇರಿ, ಹಳೆಬೀಡು, ಸೋಮನಾಥಪುರ, ಹಂಪೆ. ವಿಜಯನಗರ ವೈಭವಕ್ಕೆ ಹೆಸರಾದ ಸ್ಥಳ ಹಂಪೆ. ಇದು ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯೂ ಆಗಿತ್ತು. ಇದು ಪ್ರಸ್ತುತ ನ ಬಳ್ಳಾರಿ ಜಿಲ್ಲೆಯಲ್ಲಿದೆ. ಈ ಹಂಪೆಯು ತುಂಗಭದ್ರಾ ನದಿ ತೀರದಲ್ಲಿ ನಾವು ಕಾಣಬಹುದು.